ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಕಿ. ಈ ಸುದ್ದಿಯನ್ನು ಕೇಳಿದರೆ ಎಂಥವರಿಗೂ ಕೂಡ ಒಂದು ಕ್ಷಣ ಕರಳು ಹಿಂಡುತ್ತೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ ಎರಡು ಮೂರು ದಿನಗಳಿಂದ ಮೈಸೂರು ಅರಮನೆಯ ಸುತ್ತಮುತ್ತ ಒಂದು ಸ್ಫೋಟಗೊಂಡು ಈಗಾಗಲೇ ಸ್ಥಳದಲ್ಲಿಯೇ ಸ್ಫೋಟವಾಗಿರುವ ಕಾರಣದಿಂದಾಗಿ ಆ ಒಂದು ಬಲೂನ್ ಮಾರುವಂತಹ ವ್ಯಕ್ತಿ ಸ್ಥಳದಲ್ಲಿ ಸಾವನ್ನಪ್ಪಿ ಬಿಟ್ಟಿರ್ತಾನೆ. ಅದರ ಬೆನ್ನಲ್ಲೇ ನಾಲ್ಕು ಜನರಿಗೆ ತುಂಬ ಗಂಭೀರವಾದ ಗಾಯಗಳು ಆಗಿರುತ್ತೆ. ಇಬ್ಬರು ಡೇಂಜರಲ್ಲಿರ್ತಾರೆ, ಇನ್ನು ಇಬ್ಬರು ಕೂಡ ಸ್ವಲ್ಪ ಸೇಫ್ ಅನ್ನೋ ರೀತಿಯಾಗಿ ಇರ್ತಾರೆ. ಆದರೆ ಆ ಡೇಂಜರಲ್ಲಿ ಇರುವಂತಹ ಇಬ್ಬರು ಮಹಿಳೆಯರು ಕೂಡ ಈಗ ಸಾವನ್ನಪ್ಪಿದ್ದಾರೆ. ಒಟ್ಟು ಸಾವಿನ ಸಂಖ್ಯೆ ಮೂರಕ್ಕೆ ಏರಿ ಬಿಟ್ಟಿದೆ. ಇನ್ನು ನಂಜನಗೂಡು ಮೂಲದ ಒಂದು ಮಹಿಳೆಯ ಸಾವನ್ನ ಕೇಳಿ ಅವರ ಸಹೋದರ ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು ಅಥವಾ ಅವ್ರಿಗೂ ಕೂಡ ಆಘಾತ ಆಗಿದೆ ಅನ್ನೋ ರೀತಿಯ ಮಾಹಿತಿ ಕೂಡ ಬರ್ತಾ ಇದೆ. ಇಂತಹ ವಿಷಯಗಳನ್ನು ಕೇಳಿದ್ರೆ ಎಂಥವರಿಗೂ ಕೂಡ ಒಂದು ಕ್ಷಣ ಖಂಡಿತವಾಗಿ ನೋವಾಗಿ ಬಿಡುತ್ತೆ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆಗಳಾಗಿದ್ದಾವೆ, ಇವರ ಹಿನ್ನೆಲೆಗಳೇನು, ಸಾವನ್ನಪ್ಪಿರ್ತಕ್ಕಂಥವರು ಆ ಒಂದು ಮೈಸೂರು ಸ್ಥಳಕ್ಕೆ ಬಂದಿರುವಂಥದ್ದಾದರೂ ಹೇಗೆ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಮಾಹಿತಿಗಳಿದ್ದಾವೆ, ಇದಕ್ಕೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಈಗ ಬಲೂನ್ ಮಾರುವಂತಹ ವ್ಯಕ್ತಿಯ ವಿರುದ್ಧವೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಒಂದಿಷ್ಟು ಅನುಮಾನ ಅಂಥದ್ದೆಲ್ಲವೂ ಕೂಡ ಮೂಡ್ತಾ ಇದ್ದಾವೆ. ಕೆಲವು ಜನ ಸಂಗಡಿಗರು ಕೂಡ ಈಗ ಪತ್ತೆ ಆಗಿದ್ದಾರೆ. ಆ ಕುರಿತಾಗಿ ಪೊಲೀಸರು ಅವರನ್ನು ಬಂಧಿಸಿ ಅವರನ್ನು ತನಿಖೆಗೆ ಒಳಪಡಿಸುವ ಹಂತದಲ್ಲಿ ಇದ್ದಾರೆ. ಸೊ ಈ ಕುರಿತಾಗಿ ಏನು ಅನುಮಾನಗಳು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇದು ಒಂದು ಪ್ಲಾನಿಂಗ್ ಆಗಿ ಆಗಿರುವಂಥದ್ದ ಅಥವಾ ಅಚಾನಕವಾಗಿ ನಡೆದು ಹೋದಂತಹ ಘಟನೆಯ, ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮೈಸೂರು ಅರಮನೆ ಬಳಿ ಹೀಲಿಯಂ ಸಿಲಿಂಡರ್ ಸ್ಫೋಟ ಪ್ರಕರಣಕ್ಕೆ ಇದೀಗ ಮತ್ತೊಬ್ಬ ಮಹಿಳೆಯು ಮೃತಪಟ್ಟಿದ್ದಾಳೆ. ಸಾವಿನ ಸಂಖ್ಯೆ ಮೂರಕ್ಕೇರಿದೆ. ಇಲ್ಲಿನ ಕೆ ಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಬೆಂಗಳೂರು ಮೂಲದ ಲಕ್ಷ್ಮಿ ಎಂಬುವವರು ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಮುಂಜಾನೆ ಮೃತಪಟ್ಟಿದ್ದಾರೆ. ಬೆಂಗಳೂರಿನ ಸಾಮಾಕ್ಷಿಪಾಳ್ಯದ ನಿವಾಸಿಯಾಗಿರ್ತಕ್ಕಂಥ ಇವರು ಆಟೋ ಚಾಲಕ ವೃತ್ತಿ ಮಾಡುವ ರಾಜೇಶ್ ಅವರ ಪತ್ನಿ ಆಗಿರ್ತಾರೆ. ಒಂದು ಕುಟುಂಬ ಏನಿದೆ ಅಂತಂದರೆ ಒಂದು ಆಟೋ ಚಾಲಕರಾಗಿ ಕೆಲಸವನ್ನು ಮಾಡಿ ತಮ್ಮ ಜೀವನವನ್ನು ನಡೆಸಿಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಈ ಲಕ್ಷ್ಮಿ ಅವರು ಮೂಲತಃ ಮಂಡ್ಯದ ಹೊಸವಳ್ಳಿ ಗ್ರಾಮದವರು ಅಂತ ತಿಳಿದು ಬಂದಿದೆ. ಬೆಳವಾಡಿಯ ಸಂಬಂಧಿಕರ ಮನೆಗೆ ಲಕ್ಷ್ಮಿ ಅವರು ತಮ್ಮ ಮಗಳ ಜೊತೆಗೆ ಬಂದು ಬಿಟ್ಟಿರ್ತಾರೆ. ಈ ವೇಳೆ ಅರಮನೆಯನ್ನು ನೋಡಿಕೊಂಡು ಬರೋಣ ಅನ್ನೋ ರೀತಿಯಲ್ಲಿ ಅರಮನೆಗೆ ನೋಡೋದಕ್ಕೆ ಅಂತ ಬಂದಿರ್ತಾರೆ. ಆ ಒಂದು ವೇಳೆಗೆ ಅಥವಾ ಆ ಒಂದು ಸಂದರ್ಭದಲ್ಲಿ ಇಂತಹದ್ದೊಂದು ಘಟನೆ ನಡೆದು ಹೋಗಿ ಬಿಡುತ್ತೆ. ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಸ್ಥಳದಲ್ಲೇ ಆ ಒಂದು ವ್ಯಕ್ತಿ ಅಥವಾ ಬಲೂನ್ ಮಾರುವಂಥ ವ್ಯಕ್ತಿ ಸ್ಪಾಟಲ್ಲೇ ಡೆತ್ ಆಗಿ ಬಿಡ್ತಾನೆ. ಇನ್ನು ಇಬ್ಬರಿಗೆ ತುಂಬಾ ಗಂಭೀರವಾದಂಥ ಗಾಯ ಇರುತ್ತೆ. ಈಗ ಆ ಇಬ್ಬರು ಕೂಡ ಮೃತಪಟ್ಟಿರ್ತಕ್ಕಂಥದ್ದು. ಅವರುಗಳ ಪೈಕಿ ಮಂಜುಳಾ ಮತ್ತು ಲಕ್ಷ್ಮಿ ಈ ಇಬ್ಬರು ಕೂಡ ಈಗ ಸಾವನ್ನಪ್ಪಿ ಬಿಟ್ಟಿದ್ದಾರೆ. ನಂಜನಗೂಡು ಮೂಲದ ನಗರದಲ್ಲಿ ಹೂ ಮಾರಾಟ ಮಾಡುತ್ತಿದ್ದ ಮಂಜುಳಾ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆನೆ ಮೃತಪಟ್ಟಿದ್ರು. ಇಂದು ಮುಂಜಾನೆ ಲಕ್ಷ್ಮಿ ಅವರು ಕೂಡ ಮೃತಪಟ್ಟಿರ್ತಕ್ಕಂಥದ್ದು. ಈಗ ಒಂದಿಷ್ಟು ಅನುಮಾನ ಅಂತದ್ದೆಲ್ಲವೂ ಕೂಡ ಈ ಒಂದು ವ್ಯಕ್ತಿಯ ಮೇಲೆ, ಅಂದ್ರೆ ಬಲೂನ್ ಮಾರುವಂತಹ ವ್ಯಕ್ತಿಯ ಮೇಲೆ ಕಾಡ್ತಾ ಇರುವಂತದ್ದು. ಉತ್ತರ ಪ್ರದೇಶದಿಂದ ಹದಿನೈದು ದಿನಗಳ ಹಿಂದಷ್ಟೇ ಸಲೀಂ ಈ ಒಂದು ಮೈಸೂರು ನಗರಕ್ಕೆ ಬಂದಿರ್ತಾನೆ. ಈತನ ಜೊತೆಗೆ ಇನ್ನೊಬ್ಬ ವ್ಯಕ್ತಿಯು ಕೂಡ ಇರ್ತಾನೆ. ಅವನು ಲಸ್ಕರ್ ಮೊಹಲ್ಲಾದ್ ಅಂತ ಗುರುತಿಸಲಾಗ್ತಾ ಇದೆ. ಇಬ್ಬರು ಕೂಡ ಲಾಡ್ಜ್ನಲ್ಲೇ ಉಳಿದುಕೊಂಡಿರ್ತಾರೆ. ಇಬ್ಬರು ಕೂಡ ಲಾಡ್ಜ್ನಲ್ಲೇ ಉಳಿದುಕೊಂಡು ಬಲೂನ್ ಮಾರಾಟಕ್ಕೆ ಮುಂದಾಗಿರ್ತಾರೆ. ಆದ್ರೆ ಸ್ಫೋಟಗೊಂಡ ದಿನ ಸಲೀಂ ಮಾತ್ರ ಬಲೂನನ್ನ ಮಾರಾಟವನ್ನ ಮಾಡ್ತಾ ಇರ್ತಾನೆ. ಈ ಒಂದು ಮಾರಾಟ ಮಾಡ್ತಾ ಇರುವಂತದ್ದು ಅಥವಾ ಈ ಒಂದು ಸನ್ನಿವೇಶದಿಂದ ಅನೇಕ ಅನುಮಾನಗಳು ಕೂಡ ಮೂಡಿ ಬರ್ತಾ ಇದ್ದಾವೆ. ಈ ಬಗ್ಗೆ ಎನ್ ಐ ಎ ಕೂಡ ತನಿಖೆಯನ್ನು ನಡೆಸ್ತಾ ಇದೆ. ಈತನ ಜೊತೆಯಲ್ಲಿ ಬಲೂನ್ ಮಾರಾಟ ಮಾಡುತ್ತಿದ್ದ ಇಬ್ಬರನ್ನು ಕೂಡ ಈಗ ವಶಕ್ಕೆ ಪಡೆದುಕೊಂಡು ವಿಚಾರಣೆಗೆ ಒಳಪಡಿಸಿರ್ತಕ್ಕಂತಹದ್ದು. ಈ ಒಂದು ಘಟನೆಯ ಬೆನ್ನಲ್ಲೇ ಘಟನೆ ನಡೆದಿರ್ತಕ್ಕಂತಹ ಕಾರಣದಿಂದಾಗಿ ಗ್ಯಾಸ್ ಬಲೂನ್ ಮಾರಾಟವನ್ನು ಕೂಡ ಆ ಒಂದು ಸ್ಥಳದಲ್ಲಿ, ಅಂದ್ರೆ ಮೈಸೂರು ಭಾಗದ ಸುತ್ತಮುತ್ತ ಪ್ರದೇಶಗಳೇನಿದೆ ಎಲ್ಲ ಕಡೆಗೂ ಕೂಡ ನಿರ್ಬಂಧವನ್ನು ಕೂಡ ಹೇರಲಾಗಿದೆ. ಇದರಿಂದ ಪೊಲೀಸ್ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಯವರಾಗಿರ್ಬೋದು, ಜೊತೆಗೆ ಅರಮನೆಯವರು ಕೂಡ ಈಗ ಎಚ್ಚೆತ್ತುಕೊಂಡಿದ್ದಾರೆ. ಇದರಿಂದ ಮುಂದೆ ಏನಾದರೂ ಅನಾಹುತಗಳು ಆಗಬಹುದೇನೋ, ಇದು ಯಾರಾದರೂ ಪ್ಲಾನ್ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ತಾ ಇದ್ದಾರೇನೋ, ಈ ರೀತಿಯಾದಂಥ ಅನುಮಾನ ಅಂಥದ್ದೆಲ್ಲವೂ ಕೂಡ ಮೂಡಿರೋದ್ರಿಂದ ಈಗ ಗ್ಯಾಸ್ ಬಲೂನನ್ನು ಮಾರಾಟ ಮಾಡೋದಕ್ಕೆ ತುಂಬಾ ನಿಷೇಧಾಜ್ಞೆಯನ್ನ ಕೂಡ ಹೊರಡಿಸಿಬಿಟ್ಟಿದ್ದಾರೆ. ಇನ್ನು ಈ ಒಂದು ಸ್ಫೋಟಕ್ಕೆ ತುತ್ತಾಗಿರ್ತಕ್ಕಂಥವರನ್ನ ಭೇಟಿಯಾಗೋದಕ್ಕೆ ಅಲ್ಲಿನ ಅಧಿಕಾರಿಗಳು, ಅದೇ ರೀತಿಯಾಗಿ ರಾಜಕಾರಣಿಗಳು ಅಂತವರೆಲ್ಲರೂ ಕೂಡ ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಪರಿಹಾರವನ್ನು ಘೋಷಿಸಬೇಕು ಅನ್ನೋ ಒಂದು ಯೋಚನೆ ಅಥವಾ ಅಂಥದ್ದೆಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ಆದರೆ ಯಾರೂ ಕೂಡ ಅಂದುಕೊಂಡಿರಲಿಲ್ಲ ಮೈಸೂರು ಅರಮನೆಯ ಮುಂಭಾಗದಲ್ಲಿ ಇಂತಹದ್ದೊಂದು ಘಟನೆ ಅಥವಾ ಇಂತಹದ್ದೊಂದು ಮನ ಕಲಕುವ ಘಟನೆ ನಡೆದು ಹೋಗಿ ಬಿಡುತ್ತೆ ಅಂತ ಯಾರೂ ಊಹೆ ಕೂಡ ಮಾಡಿಕೊಂಡಿರಲಿಲ್ಲ. ಇಂಥ ಒಂದು ಘಟನೆ ನಡೆದಿರೋದ್ರಿಂದ ನಿಜಕ್ಕೂ ಏನು ಹೇಳಬೇಕು ಈ ಘಟನೆ ಬಗ್ಗೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಸಾವನ್ನಪ್ಪಿರ್ತಕ್ಕಂಥವ್ರು ಯಾರೂ ಕೂಡ ದೊಡ್ಡ ಶ್ರೀಮಂತರೂ ಅಲ್ಲ, ಆಗಷ್ಟೇ ದುಡಿದು ತಿನ್ನುವಂಥವರು. ಒಬ್ಬರು ಹೂವನ್ನು ಮಾರಿ ಜೀವನವನ್ನು ನಡೆಸ್ತಾ ಇದ್ದರೆ, ಇನ್ನೊಬ್ಬರು ಆಟೋವನ್ನು ನಡೆಸಿ ಜೀವನ ಮಾಡುವಂಥ ಕುಟುಂಬದವರು. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ. ಸೊ ಈಗ ನಂಜನಗೂಡಿನ ಮಹಿಳೆ ಆಗಿರ್ತಕ್ಕಂಥವ್ರು, ನಂಜನಗೂಡು ಮಹಿಳೆಯನ್ನು ಸಾವನ್ನಪ್ಪಿದ್ದಾರೆ. ಅವರ ಒಂದು ಸಾವಿನ ಸುದ್ದಿಯನ್ನು ಕೇಳಿ ಅವರ ಸಹೋದರ ಪರಮೇಶ್ವರ್ ಅನ್ನುವಂಥವರು ಕೂಡ ಈಗ ಸಾವನ್ನಪ್ಪಿದ್ದಾರೆ ಅನ್ನೋದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಒಂದು ಘಟನೆಗೆ ನೇರವಾಗಿ ಯಾರು ಹೊಣೆ ಎಂಬುದು ಕೂಡ ಗೊತ್ತಾಗ್ತಾ ಇಲ್ಲ. ಅಲ್ಲಿನ ಒಂದು ಪೊಲೀಸ್ ವ್ಯವಸ್ಥೆ ಆ ರೀತಿಯಾಗಿದೆಯಾ, ಸರಿಯಾದ ರೀತಿಯಾದಂಥ ಒಂದು ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇಲ್ವಾ, ಅಥವಾ ಈ ಬೇಜವಾಬ್ದಾರಿ ತೋರಿಸ್ತಾ ಇದ್ದಾರಾ ಅನ್ನೋದು ಒಂದು ಪ್ರಶ್ನೆ ಕೂಡ ಸಹಜವಾಗಿ ಕಾಡುತ್ತೆ. ಈ ಒಂದು ಸ್ಫೋಟದ ನಂತರ ಮೈಸೂರು ಅರಮನೆಯನ್ನ ನೋಡೋದಕ್ಕೆ ವೀಕ್ಷಣೆಗೆ ಬರಬೇಕಾದಂಥ ಅಥವಾ ಬರ್ತಾ ಇದ್ದಂತಹ ವೀಕ್ಷಕರು ಅಥವಾ ಪ್ರವಾಸಿಗರ ಸಂಖ್ಯೆಯು ಕೂಡ ಕುಸಿತ ಕಂಡಿದೆ ಅನ್ನೋದು ಈಗ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಮೈಸೂರಿನಲ್ಲಿ ಈಗ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿ ಬಿಟ್ಟಿದೆ. ಈ ಎಲ್ಲದಕ್ಕೂ ಕೂಡ ಆದಷ್ಟು ಬೇಗ ಉತ್ತರವನ್ನ ಕೊಡಬೇಕಾಗುತ್ತೆ. ಅಲ್ಲಿನ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇದು ಪ್ಲಾನಿಂಗ್ ಮಾಡಿರ್ತಕ್ಕಂಥದ್ದ ಅಥವಾ ಅಚಾನಕವಾಗಿ ಆಗಿರ್ತಕ್ಕಂಥ ಘಟನೆನ, ಈ ಎಲ್ಲದಕ್ಕೂ ಕೂಡ ಒಂದು ಶೀಘ್ರದಲ್ಲೇ ಉತ್ತರ ದೊರಕಬೇಕಾಗುತ್ತೆ. ಶೀಘ್ರದಲ್ಲೇ ಉತ್ತರ ದೊರೆತಾಗ ಆ ಒಂದು ಜನರಿಗೆ ಓಡಾಟಕ್ಕೆ ಆಗಿರ್ಬೋದು, ಪ್ರವಾಸಿಗರಿಗಾಗಿರ್ಬೋದು, ಎಲ್ಲರಿಗೂ ಕೂಡ ನಿರ್ಭೀತಿಯಿಂದ ಓಡಾಡೋದಕ್ಕೆ ಅನುಕೂಲವಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಈ ಒಂದು ಸ್ಫೋಟಕ್ಕೆ ಒಟ್ಟು ಮೂರು ಜನ ಸಾವನ್ನಪ್ಪಿ ಬಿಟ್ಟಿದ್ದಾರೆ. ಬಲೂನ್ ಮಾರುವಂಥ ವ್ಯಕ್ತಿ ಮತ್ತು ಇಬ್ಬರು ಮಹಿಳೆಯರು ಸಾವನ್ನಪ್ಪಿರ್ತಕ್ಕಂಥದ್ದು. ಇನ್ನು ಉಳಿದಂಥ ಇನ್ನೂ ಇಬ್ಬರು ಆಸ್ಪತ್ರೆಗೆ ದಾಖಲಾಗಿದ್ದರು. ಅವರು ಈಗ ಸಾವಿನಿಂದ ಸೇಫ್ ಆಗಿದ್ದಾರೆ, ಅಂದರೆ ಆರೋಗ್ಯವಾಗಿ ಇದ್ದಾರೆ. ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ, ಅವು ಕೆಲವು ದಿನದಲ್ಲಿ ವಾಸಿ ಆಗ್ತವೆ, ಅದು ಬೇರೆ ವಿಚಾರ. ಸೊ ಅದನ್ನು ಹೊರತುಪಡಿಸಿ ಜೀವಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅಂತಲೇ ಹೇಳಬಹುದು. ಸೊ ಇಂತಹದ್ದೊಂದು ಪ್ರಕರಣ ನಮ್ಮ ಮೈಸೂರಿನಲ್ಲಿ ನಡೆಯುತ್ತೆ ಅಂತ ಯಾರು ಕೂಡ ಭಾವಿಸಿ ಇರಲಿಲ್ಲ ಅಂತ ಕಾಣಿಸುತ್ತೆ. ಸೊ ಈ ಒಂದು ಪ್ರಕರಣದ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಕಾಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.